Hello friends, welcome back to my channel. ಇವತ್ತು ನಾವೆಲ್ಲಿ ಬಂದಿದ್ದೀವಿ ಅಂತ ನಿಮಗೆ ಹೊರಗಡೆ ನೋಡಿದ್ರೇ ಗೊತ್ತಾಗ್ತಾ ಇರ್ಬೋದು, ಎಲ್ಲೋ ಜಾತ್ರೆಗೆ ಬಂದಿದ್ದೀವಿ ಅಂತ ಹೇಳಿಬಿಟ್ಟು. ಇದು ನಮ್ಮ ವಿಟ್ಲ ಜಾತ್ರೆಯ ಲಾಸ್ಟ್ ಡೇಯ ವ್ಲಾಗ್. ಇದು ವಿಟ್ಲ ಜಾತ್ರೆ ಮುಗ್ದು ಅಂತೂ ತುಂಬಾ ದಿನ ಆಗೋಯ್ತು. ಬೈಕೊಂಬಿಡ್ಬೇಡಿ ಇವಾಗ ವ್ಲಾಗ್ ಹಾಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನು ವೀಡಿಯೋಸ್ ಮಾಡ್ಕೊಂಡಿರೋದಿತ್ತು ಆ್ಯಂಡ್ ಅದಾಗಿದ್ದ ನಂತರ ನನಗೆ ಎಡಿಟ್ ಮಾಡೋಕ್ಕೇನಾಗಿರಲಿಲ್ಲ. ಫ್ಯಾಮಿಲಿನಲ್ಲಿ ಕಂಟಿನ್ಯೂಸ್ ಒಂದು ದಿನಾನೂ ಬಿಡ್ದಂಗೆ ಫಂಕ್ಷನ್ಸ್ಗಳಿತ್ತು, ಅಟೆಂಡ್ ಮಾಡಲೇಬೇಕಿತ್ತು. ಸೊ ಅದೆಲ್ಲ ಹೋಗ್ಬಿಟ್ಟು ಬಂದಮೇಲೆ ಮತ್ತೆ ಸುಸ್ತಾಗ್ಬಿಡ್ತಾಯಿತ್ತು, ವಿ ವಾಯ್ಸ್ ಓವರ್ ಕೊಡೋಕ್ಕೂ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ಬಟ್ ಇವತ್ತು ಫೈನಲಿ ವೀಡಿಯೋನ ಹಾಕ್ತಾಯಿದ್ದೀನಿ. ಇದು ವಿಟ್ಲ ಬೇಡಿ ದಿನದ ನಾವು ಹೋಗಿದ್ದು. ಅದಕ್ಕಿಂತ ಮುಂಚೆನೂ ಅಷ್ಟೇ ನಮ್ಗೆ ಹೋಗೋಕ್ಕೆ ಆಗಿರಲಿಲ್ಲ. ಯೂಶ್ವಲಿ ನಾವು ಅದಕ್ಕಿಂತ ಬೇಡಿ ದಿನ ಅಂತ ಏನೂ ಅಲ್ಲ, ಅದಕ್ಕಿಂತ ಮುಂಚೆ ಒಂದೆರಡು ಸತಿ ಹೋಗಿರ್ತೀವಿ. ಬಟ್ ಈ ಸತಿ ಹೋಗೋಕ್ಕೆ ಆಗಿರಲಿಲ್ಲ. ನಾವು ಗಾಣಗಾಪುರ ಹೋದ್ವಿ, ಅದಾಗಿದ ನಂತರ ಮತ್ತೆ ಫಂಕ್ಷನ್ಗಳಿತ್ತು. ಅದಾಗಿದ ನಂತರ ಲಾಸ್ಟ್ ಡೇ ಒಂದು ದಿನ ಹೋಗೋಕ್ಕೆ ಅಂತ ಹೇಳಿಬಿಟ್ಟು ಇವತ್ತು ಹೋಗಿದ್ವಿ. ತುಂಬ ಜನ ಇದ್ದರು ಆಯಿತಾ. ಆ್ಯಂಡ್ ರಥ ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಫಸ್ಟ್ ನಾವು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಪ್ರಸಾದ ಎಲ್ಲ ತೊಗೊಂಡು ಅದಾಗಿದ ನಂತರ ಈ ಕಡೆ ಬಂದಿದ್ದು. Because ಆಮೇಲೆ ಮತ್ತೆ ಸ್ವಲ್ಪ ಲೇಟ್ ಆದಂಗೆ ರಶ್ ಆಗಿಬಿಡತ್ತೆ, ಮತ್ತೆ ಒಳಗಡೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಫಸ್ಟನ್ನೇ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ಮತ್ತೆ ಈ ಕಡೆ ಬಂದ್ವಿ. ಇಲ್ಲಿ ನೋಡ್ಬೋದು ನೀವು ಚೆಂಡೆ ಅದೆಲ್ಲನೂ ಇತ್ತು.
ಜಾಣು ಇಲ್ಲಿ ನೋಡು.
ಹಾಗೆ ಜಾತ್ರೆ ಅಂತಂದರೆ ಗೊತ್ತಲ್ವಾ, ಫುಲ್ ಹೊರಗಡೆ ಎಲ್ಲ ತುಂಬಾ ಅಂಗಡಿಗಳು ಎಲ್ಲನೂ ಹಾಕಿರ್ತಾರೆ. ಅದನ್ನೆಲ್ಲ ನೋಡ್ಕೊಂಡು ಹೋಗೋದೇ ಒಂಥರ ಖುಷಿ ಆಗುತ್ತೆ. ಹಾಗೆ ನಾವು ಒಂದು ರೌಂಡ್ ಎಲ್ಲ ಕಡೆ ಸುತ್ತಾಡಿಕೊಂಡು ಬಂದ್ವಿ. ಹಾಗೆ ಇಲ್ಲೊಂದಷ್ಟು ಪುಟ್ಟ ಪುಟ್ಟ ಗೊಂಬೆಗಳಿಟ್ಟಿದ್ರು, ಹೊಸದಾದ ಒಂಥರ ಡಿಫ್ರೆಂಟ್ ಆಗಿತ್ತು ಈ ಗೊಂಬೆಗಳು. ಜಸ್ಟ್ ಈ ಥರ ಶೋ ಪೀಸ್ ಥರ ಇಡೋ ಥರ ಇತ್ತು ಅಷ್ಟೇ. ಮಕ್ಳಿಗೆ ಆಟ ಆಡೋಕ್ಕೆ ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಏನೋ ಯುನೀಕ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇದ್ದೆ. ಅದಾಗಿದ ನಂತರ ಇವಾಗ ಮತ್ತೆ ನಾವು ಆ ಕಡೆ ಹೋಗ್ತಾ ಇದ್ದೀವಿ. Because ಇಲ್ಲೇ ಸುಡುಮದ್ದು ಪ್ರದರ್ಶನ ಎಲ್ಲ ನಡೆಯೋದು. ಸೊ ಇಲ್ಲೇ ನಿಂತ್ಕೊಂಡ್ರೆ ಪಾಪ ಎಲ್ಲರೂ ಭಯ ಪಟ್ಕೊಂಡ್ರೆ ಆಮೇಲೆ ಆ ಕಡೆ ಈ ಕಡೆ ಹೋಗೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದೇವಸ್ಥಾನದ ಹತ್ರ ಹೋಗಿ ನಿಂತ್ಕೊಂಡ್ರೆ ಇಲ್ಲಿ ದೇವರ ಉತ್ಸವ ಬಲಿ ಕೂಡ ಕ ನೋಡ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ.
ದೇವರು ರಥಾರೋಹಣ ಮಾಡಿದ ತಕ್ಷಣವೇ ಇಲ್ಲಿ ಸುಡುಮದ್ದು ಪ್ರದರ್ಶನ ಕೂಡ ಶುರು ಆಯಿತು. ಸೊ ಅದನ್ನು ನೋಡಿಕೊಂಡು ಆಮೇಲೆ ನಾವು ಕೂಡ ಮನೆಗೆ ಹೊರಟಿದ್ದು. ಪಾಪಂತೂ ಕಾಯ್ತಾ ಇದ್ಲು ಸುಡು ಇದು ಪಟಾಕಿ ನೋಡೋಕ್ಕೆ ಅಂತ ಹೇಳಿಬಿಟ್ಟು, because ಅವಳ ಹತ್ರ ಹೇಳ್ಬಿಟ್ಟಿದ್ವಿ ನಾವು ಇವತ್ತು ಪಟಾಕಿ ಎಲ್ಲ ನೋಡ್ಬೋದು ಅಂತ ಹೇಳಿಬಿಟ್ಟು. ಲಾಸ್ಟ್ ಟೈಮ್ ದೀಪಾವಳಿಗೆ ಮನೆಯಲ್ಲಿ ನೋಡಿದ್ಲು ಅಲ್ವ, ಅವಳಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿತ್ತು. ಹಾಗಾಗಿ ಅವಳು ತುಂಬ ಕಾಯ್ತಾ ಇದ್ಲು. ತುಂಬ ಹೊತ್ತು ಆಗ್ಬಿಟ್ಟಿತ್ತು, ಒಂಬತ್ತುವರೆ ಹತ್ತು ಗಂಟೆನೇ ಆಗ್ಬಿಟ್ಟಿತ್ತು ಅಷ್ಟು ಶುರು ಆಗಬೇಕಾದ್ರೇ. ಬಟ್ ಅವಳು ತುಂಬ ಇಂಟ್ರೆಸ್ಟಿಂದ ಕಾಯ್ತಾ ಇದ್ಲು. ಸರಿ ನೋಡಿಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅವಳಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಆ್ಯಂಡ್ ನಾವು ಬೈಕಲ್ಲಿ ಬಂದಿದ್ವಿ ಫಸ್ಟ್ ಟೈಮು ಅವಳನ್ನು ಕರ್ಕೊಂಡು ರೈ ರಾತ್ರಿ ಹೊತ್ತು. ಬಟ್ ಅವಳಂತೂ ತುಂಬಾ ಎಂಜಾಯ್ ಮಾಡಿದ್ಲು ಇವತ್ತಂತೂ, because ಬೈಕಲ್ಲಿ ಹೋಗೋದಂದರೆ ಅವಳಿಗೆ ತುಂಬಾ ಇಷ್ಟ. ಬಟ್ ಚಳಿ ಇತ್ತು ಒಂದು ಸ್ವಲ್ಪ, ಬಟ್ ಆದ್ರೂ ಸರಿ ಇವತ್ತು ಬೈಕಲ್ಲಿ ಹೋಗೋಣ, ಆ್ಯಂಡ್ ಕಾರೆಲ್ಲ ತೊಗೊಂಬಂದ್ರೆ ಇಲ್ಲಿ ಪಾರ್ಕ್ ಮಾಡೋದೆಲ್ಲ ಕಷ್ಟ ಆಗ್ಬಿಡತ್ತೆ ಅಂತ ಹೇಳಿಬಿಟ್ಟು ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ಲು ಬೈಕಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಹಾಗೆ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಮತ್ತೆ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್ ನೋಡಿ, ಎಲ್ಲ ಆನ್ಲೈನಿಂದ ಏನೇನು ಸೀಡ್ಸ್ ಎಲ್ಲ ತಂದಿದ್ದೆ ಅದನ್ನೆಲ್ಲದನ್ನು ಹಾಕಿಬಿಟ್ಟು ಇಲ್ಲಿ ಹೊರಗಡೆನೇ ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿಲು ಬೀಳೋಲ್ಲಿ, because ಅದಕ್ಕೆ ಬಿಸಿಲು ಜಾಸ್ತಿ ಬೇಕು ಅಂತ ಇತ್ತು ಅದರಲ್ಲಿ. ಹಾಗಾಗಿ ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಲ್ಮೋಸ್ಟ್ ಇಷ್ಟು ದೊಡ್ಡದು ಬಂದಿದೆ. ಇದು ಅದಕ್ಕೆ ಒಂದು ಸ್ವಲ್ಪ ಚಿಕ್ಕದು ಬಂದಿದೆ. ಇದಂತೂ ಯಾಕೋ ಗೊತ್ತಿಲ್ಲ ಇಷ್ಟು ಪುಟಾಣಿ ಆಗಿಬಿಟ್ಟಿದೆ, ಎಲೆಗಳು ಮೇಲ್ಗಡೆ ಬಂದಿಲ್ಲ, ಎಸ್ಲುಗಳು ಹಾಗಾಗಿದೆ. ಇದನ್ನು ಹೆಂಗಾದರೂ ಮಾಡಿ ಕಾಪಾಡಬೇಕು, ಯಾಕಂತಂದರೆ ಇದೊಂದು ರೇರ್ ಕಲರು. ಸೊ ಅದು ಇದು ಅಕ್ಕ ಕೊಟ್ಟಿದ್ದು, ಇದು ಅಷ್ಟೇ ರೇರ್ ಕಲರು. ಬಟ್ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಏನೋ ಬಂದು ತಿನ್ಕೊತಾ ಇದೆ. ಇದರಲ್ಲಿ ಸುಮಾರು ಇತ್ತು, ಒಂದೇ ಒಂದಿದೆ ಇವಾಗ ಸದ್ಯಕ್ಕೆ, ಗೊತ್ತಿಲ್ಲ ಅದು ಎಷ್ಟು ದಿನ ಚೆನ್ನಾಗಿರುತ್ತೋ ಏನು ಅಂತ ನೋಡೋಣ, ವೆಯ್ಟಿಂಗ್. ಹಾಗೆಯೇ ನೋಡಿ, ಇದು ಕೆಲವು ಉದ್ದ ಉದ್ದ ಕಂಬ ಹಾಕ್ಕೊಟ್ರು ನನಗೆ. ರೋಸ್ ಅಂತ ಇದು ಸಖತ್ತಾಗಿದೆ. ನಮ್ಮ ಆಲೂಗಡ್ಡೆ ಗಿಡ ನೋಡಿ ಇವಾಗ ಇಷ್ಟು ದೊಡ್ಡದು ಬಂದಿದೆ. ನಾನು ತೋರಿಸಿದ್ದೆ ಅಲ್ವಾ ನಿಮಗೆ ಲಾಂಗ್ ಬ್ಯಾಕಿಗೂ ಎಷ್ಟು ದೊಡ್ಡದಾಗಿದೆ. ಹೆಂಗೆ ಬರುತ್ತೆ ನೋಡೋಣ, ವೆಯ್ಟ್ ಮಾಡ್ತಾಯಿದ್ದೀನಿ ನಾನಂತೂ. ಇದು ನೋಡಿ ಆರೆಂಜ್ ಗುಲಾಬಿ, ಇದೊಂದು ವೆಲ್ವೆಟ್ ರೋಸ್. ಇದು ಆ್ಯಕ್ಚುಲಿ ಇಲ್ಲಿಂದ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಂದ ಕಟ್ ಮಾಡಿದ್ರೆ ಕೆಳಗಡೆಯಿಂದ ಮತ್ತೆ ಒಂದು ಬುಡ ಮಾಡೋಕ್ಕಾಗತ್ತೆ ಅವಾಗ ಅಂತ. ಇದು ಹೂವು ಒಂದು ಸ್ವಲ್ಪ ಉದುರೋಗೋದಕ್ಕೆ ಶುರುವಾದ ನಂತರ ಕಟ್ ಮಾಡೋಣ ಅಂತ, ಇಲ್ಲಾಂದ್ರೆ ಅದು ಇಷ್ಟು ಚೆನ್ನಾಗಿದೆ ಕಟ್ ಮಾಡೋಕ್ಕೆ ಮನಸ್ಸು ಬರಲ್ಲ. ಹಾಗೆ ಇದೆಲ್ಲ ನೋಡಿ ಇವಾಗ ರೆಡಿಯಾಗಿರುವಂಥ ಪ್ಲ್ಯಾಂಟ್ಸು ಗುಲಾಬಿಗಳು. ಆಲ್ರೆಡಿ ನನ್ನ ಹತ್ರ ಇರೋವಂಥದ್ದನ್ನೇ ಗಿಡ ಹಾಕಿದ್ದೀನಿ. ಅಮ್ಮನಿಗೆ ಅಕ್ಕಂಗೆಲ್ಲ ಬೇಕು ಅಂತ ಹೇಳಿದರು ಅವ್ರಿಗೆ. ಆಮೇಲೆ ಇನ್ನೊಂದು ಎರಡಿದೆ, ಅದು ನನಗೇನೆ ಅಂತ ಹಾಕಿರೋದು, ಅಂದರೆ ಇಲ್ಲೇ ನೆಡೋಣ ಅಂತ. ಸೊ ಅದು ಇದು ಹಾಗೆ ಇಲ್ಲೂ ಒಂದಷ್ಟು ಹಾಕಿದ್ದೀನಿ, ನೋಡಬೇಕು ಅದು ಹೆಂಗೆ ಬರತ್ತೆ ಅಂತ. ಈ ಗಿಡ ಎಲ್ಲಾದರೂ ಚಿಗುರಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದು ಸ್ವಲ್ಪ ಚಿಗುರೋ ಥರ ಇದೆ, ಅಕಸ್ಮಾತ್ ಚಿಗುರಿದ್ರೆ. ಇದೆಲ್ಲ ಇವತ್ತು ಹಾಕಿರೋದು. ಸೊ ನರ್ಸರಿ ಒಳಗಡೆನೇ ಇಡ್ತೀನಿ, ಹಾಗಾಗಿ ಇಲ್ಲೇ ಇದೆ. ಹಾಂ ಹ್ಞೂ ನೀ ಎಂತ ಮಾಡೋದು? ಇವರಿಂದ ಕಾಪಾಡೋದು ದೊಡ್ಡ ಕೆಲಸ ಫ್ರೆಂಡ್ಸ್. ಏ ಅದಕ್ಕೆ ಹಾಕಡ, ಇದಕ್ಕೆ ಹಾಕಡ ಜಾನು, ಮತ್ತೆಲ್ಲ ಇದಕ್ಕೆ ಹುಟ್ಟುತ್ತು ನೋಡು, ಇದ್ರ ಈಟೆಲ್ಲ ಅದುವೇ ತಿಂದ್ಬಿಡುತ್ತು.
ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ಸ್ವೀಟ್ ಮಖಾನ ಅಥವಾ ಕ್ಯಾರಮಲ್ ಮಖಾನ ರೆಸಿಪಿನ ಶೇರ್ ಮಾಡಿದ್ದೆ. ಹಾಗೆಯೇ ಸ್ಪೈಸಿಯಾಗಿ ಮಾಡುವಂಥ ಒಂದು ಮಖಾನ ರೆಸಿಪಿನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಮಖಾನ ನಾನು ಯೂಶ್ವಲಿ ಡಿ ಮಾರ್ಟ್ಗೆ ಹೋದಾಗ ತೊಗೊಂಡು ಬರ್ತೀನಿ, because ಅಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ತುಂಬ ಸೈಜಲ್ಲಿ ದೊಡ್ಡ ದೊಡ್ಡದಾಗಿರುತ್ತೆ ಮಖಾನ, ತುಂಬ ಚಿಕ್ಕ ಚಿಕ್ಕದಿದ್ದರೆ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ, ಇಲ್ಲ ಅಂತಂದರೆ ತುಂಬ ಸಾಫ್ಟಾಗಿ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಈ ಸತಿ ಡಿ ಮಾರ್ಟಿಂದನೇ ತೊಗೊಂಡು ಬಂದಿದ್ದು. ಆ್ಯಂಡ್ ನೋಡ್ಬೋದು ಸೈಜ್ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಸಲ ರಿಲಯನ್ಸಿಂದ ತೊಗೊಂಡು ಬಂದರೆ ಸ್ವಲ್ಪ ಚಿಕ್ಕದಿರುತ್ತೆ ಕಂಪ್ಯಾರಿಟಿವ್ಲಿ. ಸೊ ಹಾಗಾಗಿ ನಾನು ಯೂಶ್ವಲಿ ಮಖಾನ ಡಿ ಮಾರ್ಟ್ಗೆ ಹೋದಾಗ ತೊಗೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಪಾಪುಗಂತೂ ತುಂಬಾ ಇಷ್ಟ ಆ್ಯಂಡ್ ಒಂದು ಹೆಲ್ದಿ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಅವಳಿಗೆ ಕ್ಯಾರಮೆಲ್ ಮಖಾನ ಎಲ್ಲ ಇಷ್ಟ ಆಗಲ್ಲ, ಬಟ್ ಖಾರದ್ದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಇವಾಗ ನಾನು ಫಸ್ಟು ಮಖಾನ ನೀವು ಏನೇ ಮಾಡ್ತಿದ್ರು ಮಖಾನನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಸೊ ಮಖಾನದಲ್ಲಿ ಬೇರೆ ಬೇರೆ ರೀತಿ ರೆಸಿಪಿಗಳನ್ನು ಮಾಡ್ಬೋದು. ನಾನು ಯೂಶ್ವಲಿ ಇದೇ ಒಂದು ಸ್ನ್ಯಾಕ್ಸ್ ರೆಸಿಪಿನೇ ಮಾಡೋದು ಜಾಸ್ತಿ. ಫಸ್ಟ್ ನೋಡಿ, ಮಖಾನನ ನಾನಿವಾಗ ನೀಟಾಗಿ ಹುರ್ಕೊಳ್ತೀನಿ. ತುಂಬ ಚೆನ್ನಾಗಿ ಹುರ್ಕೋಬೇಕು, ಅದು ಕ್ರಂಚಿ ಆಗಬೇಕು. ಫಸ್ಟ್ ನಿಮಗೆ ಮಖಾನ ತುಂಬ ಸಾಗಿಯಾಗಿರುತ್ತೆ, ನೀವು ಹುರ್ಕೊಂಡ ನಂತರ ಅದು ಕ್ರಿಸ್ಪ್ ಆಗುತ್ತೆ, ಆಯಿತಾ? ಸೊ ಅದಕ್ಕೋಸ್ಕರ ನೋಡಿ, ಈ ಥರ ಪುಡಿ ಪುಡಿ ಆಗೋ ತನಕ ಅಷ್ಟು ಕ್ಲೀನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡುವಾಗ ನೀವು ಎಣ್ಣೆ, ಬೆಣ್ಣೆ, ತುಪ್ಪ ಇದೇನು ಹಾಕ್ಕೋಬೇಡಿ, ಜಸ್ಟ್ ಡ್ರೈ ಆಗಿ ರೋಸ್ಟ್ ಮಾಡ್ಕೊಳ್ಳಿ. ಇವಾಗ ಮಖಾನ ರೆಡಿ ಆಗಿದೆ. ಫ್ರೈ ಮಾಡಿದ್ದು ಅದೇ ಬಾಣಲಿಗೆನೆ ನಾನು ಒಂದು ಸ್ಪೂನ್ ಆಗೋವಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಹಾಕ್ಕೊಂಡ್ರೆ ನಿಮಗೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಆ ಫ್ಲೇವರ್ ಇಷ್ಟ ಆಗೋದಿದ್ದರೆ ನೀವು ಬೆಣ್ಣೆನ ಹಾಕ್ಕೋಬೋದು. ಸ್ವಲ್ಪ ಬೆಣ್ಣೆ ಒಂದೆರಡು ಡ್ರಾಪಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಅದಾಗಿದ ನಂತರ ಒಂದು ಸಣ್ಣದಾಗಿ ಹೆಚ್ಚಿರೋ ಕರಿಬೇವು ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಿಮಗೆ ಪುಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಪುಡಿ ಬರುತ್ತಲ್ವ, ಅಂದರೆ ಗಾರ್ಲಿಕ್ ಪೌಡರ್, ಅದಿದ್ರೂ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿರೋಂಥ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದಾಗಿದ ನಂತರ ಇಲ್ಲಿ ಮಸಾಲಾನ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ನಾನು ಇಲ್ಲಿ ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಪೆರಿ ಪೆರಿ ಪೌಡರು, ಇದು ಕೂಡ ಹಾಕ್ಕೊಳ್ಳೋದ್ರಿಂದ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ಅರೋಮ. ಸೊ ಅದನ್ನು ಅಷ್ಟೇ ಒಂದು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಶಿನ ಪುಡಿ ಒಂದು ಕಾಲು ಚಮಚ ಆಗೋವಷ್ಟು, ಅದ್ರ ಜೊತೆಗೆ ಒಂದು ಅರ್ಧ ಚಮಚ ಖಾರದ ಪುಡಿನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಒಂದೆರಡು ಸ್ಪೂನ್ ಅಷ್ಟು ಸೇರಿಸ್ಕೊಂಡಿದ್ದೀನಿ, ಚಿಕ್ಕ ಸ್ಪೂನ್ ಇದು. ಸೊ ಹಾಗಾಗಿ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಇದಾಗಿದ ನಂತರ ನೋಡಿ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಿದೆ ಅಂತಂದಾಗ ಈ ಮಸಾಲೆನ ಈ ಬೆಣ್ಣೆಗೆನೆ ಹಾಕ್ಬಿಡ್ತೀನಿ. ಹಾಕಿಬಿಟ್ಟು ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡಿದ ತಕ್ಷಣವೇ ನೀವು ಫ್ರೈ ಮಾಡಿರುವಂಥ ಮಖಾನನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಿಂದ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ, ಮಖಾನಕ್ಕೆ ಚೆನ್ನಾಗಿ ಕೋಟ್ ಆಗುತ್ತೆ. ಉಪ್ಪನ್ನು ಸ್ವಲ್ಪ ನೋಡ್ಕೊಂಡು ಹಾಕಿ. ಚಾಟ್ ಮಸಾಲದಲ್ಲೂ ಉಪ್ಪಿರುತ್ತೆ, ಪೆರಿ ಪೆರಿ ಪೌಡರಲ್ಲೂ ಉಪ್ಪಿರುತ್ತೆ. ಸೊ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಬೇಕು ಅಂತಂದರೆ ಉಪ್ಪು ತಿರ್ಗಾ ಒಂದು ಸ್ವಲ್ಪ ಇವ ಈ ಟೈಮಲ್ಲಿ ಕೂಡ ಹಾಕ್ಕೋಬೋದು. ಸೊ ಪೆಪ್ಪರ್ ಪುಡಿ ಇದನ್ನೆಲ್ಲ ಹಾಕ್ಕೋಬೋದು. ನಿಮಗೆ ಯಾವ ಮಸಾಲೆಗಳು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದಕ್ಕೆ ಎಲ್ಲದಕ್ಕೂ ಕರೆಕ್ಟಾಗಿ ಕೋಟ್ ಆಗುತ್ತೆ. ಸ್ವಲ್ಪ ಹೊತ್ತು ಹಾಗೇ ಹುರ್ಕೊಂಡು ಬಿಡಿ. ಸೊ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ರೀತಿ ಮಖಾನ ಅಂತೂ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ತಿಂದ್ರೂ ನಿಮಗೆ ಹೆವಿ ಅಂತ ಅನಿಸಲ್ಲ, because ತುಂಬ ಲೈಟಾಗಿರುತ್ತೆ ಆ್ಯಂಡ್ ಹೆಲ್ದಿ ಸ್ನ್ಯಾಕ್ಸ್ ಕೂಡ. ಸೊ ನೀವು ಇದನ್ನು ಮಕ್ಳಿಗೆ ಬಾಕ್ಸ್ಗೆಲ್ಲ ಹಾಕಿ ಕೊಡ್ಬೋದು. ನಾನು ಸ್ವಲ್ಪ ಬಟರ್ ಇಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಡ್ರೈ ಅಂತ ಅನ್ನಿಸ್ತು ಅಂತ ಹೇಳಿಬಿಟ್ಟು. ಸೊ ನಿಮ್ಗೆ ಬೇಕು ಅಂತಂದರೆ ಆ್ಯಡ್ ಮಾಡ್ಬೋದು. ಏನಾದರೂ ಮಸಾಲೆ ಹೆಚ್ಚು ಕಮ್ಮಿ ಬೇಕು ಅಂತಂದರೆ ಈ ಟೈಮಲ್ಲಿ ಮಾಡ್ಕೋಬೋದು. ಸೊ ಈ ಥರ ಮಖಾನ ಅಂತೂ ಸಖತ್ತಾಗಿ ರೆಡಿಯಾಗಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ. ಇದೇ ರೀತಿ ಮಾಡಿಟ್ಕೊಂಡಿರೋ ಮಖಾನದಿಂದ ಚುರುಮುರಿ ಥರ ಕೂಡ ಮಾಡ್ಬೋದು. ಈರುಳ್ಳಿ ಆಮೇಲೆ ಕ್ಯಾರೆಟ್ ತುರಿ ಎಲ್ಲ ಸೇರಿಸ್ಕೊಂಡು ಈ ಮಖಾನನ ಹುರಿದಿರೋದನ್ನು ಹಾಕ್ಬಿಟ್ಟು ತಿನ್ಬೋದು. ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಥರ ತುಂಬ ರೆಸಿಪಿಗಳನ್ನು ಮಖಾನೆಯಿಂದ ಮಾಡ್ಬೋದು. ಹೆಲ್ತ್ ವೈಸ್ ಕೂಡ ಇದೊಂದು ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಬಾಕ್ಸ್ಗೆಲ್ಲ ಹಾಕಬೇಕು ಅಂತಂದರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಒಂದೊಳ್ಳೆ ಅರೋಮ ಕೂಡ ಇರುತ್ತೆ, ತಿನ್ನಬೇಕಾದ್ರೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ
ಬೇರೆ ಕಣಕ್ಕೆ.
ನಿಂಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಇದು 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 ಚೆನ್ನಾಗಿದೆ.
ಸೀವಿಂದು. ಸುಮ್ಮನೆ ಹೇಳಿ, ಸೀವಿನದು ಇಷ್ಟ. ಯಾವ್ದು ಚಂದ ಇತ್ತು?
ಸ್ವೀಟ್.
ಒಳ್ಳೆಯದು.
ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.